ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಇಲ್ಲ ಅಮ್ಮ ನಿನಗೆ ಏನ್ ಪ್ರೀತಿಸ್ತಾರಮ್ಮ ದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ನೀವೆಲ್ಲ ಪಡೀಲಿಕ್ಕೆ ಬೇಜಾರ್ ಮಾಡ್ತಿ ಬಂದ ನೋವು ಉಂಟು ಮಾಡ್ತಿ ಅಂತ ಅಮ್ಮನಿಗೆ ಮಾಡಬಾರ್ದಮ್ಮ ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ನೀನ್ ಹುಟ್ಟಿರ್ತೀಯಲ್ಲ ಕಂತ ನೀನ್ ಹುಟ್ಟಿದಾಗ ಡಾಕ್ಟರ್ಸ್ ನೀನನ್ನ ತೊಳೆದು ಡಾಕ್ಟರ್ಸ್ ನೀನನ್ನ ತೊಳೆದು ಬಟ್ಟೆನ ಸುತ್ತ ಬಿಟ್ಟು ಕಣ್ಮುಚ್ಚ ಬಟ್ಟೆನ ಸುತ್ತಿ ಡಾಕ್ಟರ್ ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ಅಮ್ಮ ನಿನ್ನ ಹಂಗೆ ತಪ್ಪು ಬಳಪಳಾಂತ ಹತ್ಕುಟ್ಟಿರ್ತಾರೆ ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದೀಯಾ ಅಂತ ಖುಷಿ ಮಗ ನೀನ್ ಬಂದಿದ್ಯಾ ಅಂತ ಅಮ್ಮನಿಗೆ ಹತ್ಬಿಟ್ಟಿರ್ತಾರೆ ಅಮ್ಮನ್ ಕಣ್ಣೀರ್ ಏನಾದ್ರೂ ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಅಂದ್ಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾಳೆ ಕಂದ ನಿನ್ಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೇ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ಕಂಡ್ರೆ ಆ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿನ ಪಡಿಲಿಕ್ಕೆ ನೀನ್ ಹುಟ್ಟಿದ ಮೇಲೆ ನೀನ್ ಯಾವಾಗ ಮಲಗ್ತಾ ಇತ್ತೋ ಅಮ್ಮ ಎದ್ದು ಎಲ್ಲಾ ಕೆಲಸ ಮಾಡ್ಕೊಬಿಡವ್ಳು ನೀನ್ ಯಾವಾಗ ಅಮ್ಮ ಅಂತ ಇದ್ದೋ ಎಲ್ಲಾ ಕೆಲ್ಸ ಬಿಟ್ಟು ಓಡಿ ನಿನ್ನ ಹತ್ರ ಬರವಳು ಅಮ್ಮ ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾಡದವ್ರಿಗೆ ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೇಲಿ ಸಿಗೋದು ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಕ್ ಜ್ಞಾಪ್ಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ಕಣ್ಮುಚ್ಚ ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಗಿಟಾರ್ ಅಂತ ಕಿರ್ಚ್ಕೊಂಡ್ಬಿಟ್ಟಿರ್ತೀಯ ನೀನು ಕಿರಿಚ ಅಮ್ಮ ಓಡ್ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸ್ಸು ಪಾಟಿ ಮಾಡ್ಕೋಬಿಟ್ಟಿದ್ಯಾ ಅಮ್ಮ ನಿನ್ನ ಸುಸ್ಸು ಪಾಟಿ ಎಲ್ಲ ನಿಂದು ಕ್ಲೀನ್ ಮಾಡಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ ಆ ನೀನು ರೇಗೋಡು ಬೇಜಾರು ಮಾಡೋದು ಗಲಾಟೆ ಮಾಡೋದು ಮಾಡಬಾರ್ದಮ್ಮ ನೀನು ಟೈಮ್ ನೀನು ಫಸ್ಟ್ ಟೈಮ್ ಅಂಬೆಗಾಲಿಟ್ಟಿಯಲ್ಲ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿರ್ತಾರಲ್ಲೇ ಏ ನನ್ನ ಮಗ ಅಂಬೆಗಾರ ಇಟ್ಬಿಟ್ಟ ನನ್ನ ಮಗ ಅಂಬೆಗಾರ ಇಟ್ಬಿಟ್ಟ ನನ್ ಮಗ ಹೆಚ್ಚೆ ಇಟ್ಬಿಟ್ಟ ಸ್ವೀಟ್ ಅಂತ ಮನೆಲಿ ಸೆಲೆಬ್ರೇಟ್ ಮಾಡಿರ್ತಾರ ನಮ್ಮ ಅಮ್ಮ ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಮೆಡಲ್ ತಂದಿಲ್ಲ ನಿನ್ನ ಜೀವನದಲ್ಲಿ ಒಂದು ಹೆಜ್ಜೆ ಇಟ್ಟಿದ್ಯಾ ಅಷ್ಟೇ ಅಂತ ಅಮ್ಮನಿಗೆ ಬೇಜಾರ್ ಮಾಡೋದು ಯಾರ ಬೇಜಾರ್ ಬೇಜಾರು ಅವ್ರು ಉಪಕಾರ ಆಗಲ್ಲ ದೊಡ್ಡವ್ರಾದ ಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟ ಪಡೋದು ಬೇಜಾರು ಮಾಡಬಾರ್ದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿದ್ದು ಗೊತ್ತಿಲ್ಲದಲ್ಲೇನೋ ನೀವೆಲ್ಲ ಅಮ್ಮನಿಗೆ ಬೇಜಾರು ಮಾಡಿರ್ತೀರ ಇಲ್ಲಿಂದನೇ ಸಾರಿ ಹೇಳ್ಬೇಕು ಎಲ್ಲರೂ ಅಮ್ಮನಿಗೆ ಇಲ್ಲಿಂದನೇ ಸಾರಿ ಹೇಳ್ಬೇಕೆಲ್ಲ ಕಣ್ಮುಚ್ಕೊಂಡು ಇಲ್ಲಿಂದನೇ ಸಾರಿ ಹೇಳಬೇಕು ಬೆಲೆ ಇಲ್ಲ ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ ಕೂತ್ಕೊಂಡು ನಗ್ತಾ ಇದಾರೆ ಇಲ್ಲಿ ಅಮ್ಮ ಅಂದ್ರೆ ಕೆಲಸದವಳು ಅವರಿಗೆ ಆ ಕಡೆ ಈ ಕಡೆ ನೋಡ್ಕೊಂಡು ನಗ್ತಾರೆ ಮುಚ್ಕೊಂಡು ಕೂತ್ಕೊಳ್ಳಮ್ಮ ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರನ್ಕೊಂಡ್ಬಿಟ್ಟಿದ್ದಾರೆ ನನ್ ಸೇವೆ ಮಾಡಕ್ಕೆ ಇರೋದವ್ರು ಅಂತ ಅಂತವ್ರಿಗೆ ಏನು ಅನ್ಸೋದೆ ಇಲ್ಲ ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ ಲೇ ನಿಮ್ಮ ಮನೆಯಲ್ಲಿ ಫಸ್ಟ್ ಎದೊಳೋದು ಅಮ್ಮ ಕಣೋ ಲಾಸ್ಟ್ ಮಲಗೋದು ಅಮ್ಮ ಕರೋನಾ ಟೈಮಲ್ಲಿ ನಿನಗೆ ರಜಾ ಸಿಕ್ತು ನಿಮ್ಮ ಅಪ್ಪನಿಗೆ ರಜಾ ಸಿಕ್ತು ಎಲ್ಲಾರ್ಗೂ ರಜಾ ಸಿಕ್ತು ಪಾಪ ಅಮ್ಮನಿಗೆ ರಜಾ ಸಿಗಲೇ ಇಲ್ಲ ಮಗ ಅಂತ ಅಮ್ಮನಿಗೆ ನೀವೆಲ್ಲ ತೊಂದರೆ ಕೊಡೋದು ಬೇಜಾರು ಮಾಡೋದು ಗೊತ್ತಾಗುತ್ತೆ ಅಪ್ಪನಿಗೆ ಸಾರಿ ಹೇಳ್ಬೇಕು ಇಲ್ಲಿಂದಲೇ ಸಾರಿ ಹೇಳ್ಬೇಕು ಸಾರಿ ಹೇಳಿ ಇಲ್ಲಿಂದನೇ ಕೂತ್ಕೊಂಡು ಹೃದಯ ಅಂತರಾಳದಿಂದ ಸಾರಿ ಹೇಳಿ ಕೇಳಿಸ್ತದೆ ಅಪ್ಪನಿಗೆ